ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ರಾಶಿ ರಾಶಿ ಹೂವಾಗಿರುವಂಥ ಡೇರೆ ಹೂವಿನ ತೋಟವನ್ನು ನೋಡೋಣ. ಲಚ್ಚಣ್ಣ ಮತ್ತು ಸಾವಿತ್ರಕ್ಕ ಇವರಿಬ್ಬರೂ ಸೇರಿ ಮಾಡುವಂತಹ ಡೇರೆ ಹೂವಿನ ತೋಟವನ್ನು ನೋಡೋಣ. ಇವರ ಮನೆಯಲ್ಲಿ ಕಾಣಿಸ್ತಾ ಇದ್ದು, ಇವರ ಮನೆ ಸುಮಾರು ಸಿರ್ಸಿಯಿಂದ 20 ಕಿಲೋಮೀಟರ್ ದೂರದಲ್ಲಿ ಇದ್ದು, ನಿಂಗಕ್ಕೆ ಯಾರಿಗಾದರೂ ಈ ಹೂವನ್ನು ನೋಡವು, ಗಾರ್ಡನ್ನ ನೋಡವು ಹೇಳಿದರೆ ಇನ್ನೊಂದು 4-5 ದಿವಸದೊಳಗೆ ಹೋಗಿ ಬನ್ನಿ. ಯಾಕೆಂದರೆ ಹೂವು ಗಿಡದಲ್ಲಿ ಕಡಿಮೆ ಆಗಿಬಿಡ್ತು. ಆಮೇಲೆ ಕಾನ್ಸೂರಿಂದ ಒಳಗಡೆ ಬಾಳೆಸರ್ ರೂಟಲ್ಲಿ ಇವರ ಮನೆ ಬರ್ತು, ಸಂಕದ ಮನೆ. ಈ ವಿಡಿಯೋದ ಮೂಲಕ ಡೇರೆ ಗಿಡವನ್ನು ಯಾವ ರೀತಿ ನೆಡೋದು, ಯಾವ ರೀತಿಯಾಗಿ ಗೊಬ್ಬರವನ್ನು ಹಾಕೋದು, ಜಾಸ್ತಿ ಹೂ ಬಿಡಲೇ ಏನು ಮಾಡೋದು, ಅಷ್ಟೇ ಅಲ್ಲ ಈ ಗಿಡದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಸಾವಿತ್ರಕ್ಕ ಇವರು ಈ ವಿಡಿಯೋದಲ್ಲಿ ತಿಳಿಸಿದ್ರು. ನೋಡೋಣ.
ನೋಡು, ಡೇರೆ ಗಿಡ ತೋಟಕ್ಕೆ ಬೈದ್ದಿ.
ಆರಾಮ.
ನಿಮ್ಮನೆ ಡೇರೆ ತೋಟ ನೋಡಲ್ಲ, ರಾಶಿ ರಾಶಿ ಅಂದ್ರೆ ರಾಶಿ ಖುಷಿ ಆಗ್ತದೆ.
ಹಾಬಿಗಾಗಿ ಮಾಡ್ತಿದ್ದೆ. ಮನೆ ಅಂಗಳದಲ್ಲಿ ಚಂದ ಕಾಣ್ತೇಳಿ ಮಾಡಿದ್ದೆ.
ಮತ್ತೆ
ಪ್ರತಿ ವರ್ಷನೂ ಒಂದೊಂದು ಮಳೆಗಾಲದಲ್ಲಿ ಡೇರೆ, ಬೇಸಿಗೆಯಲ್ಲಿ ಸೇವಂತಿಗೆ, ಗ್ಲಾಡಿಲಸ್ ಹಿಂಗೆ ಏನಾದ್ರು ಒಂದು ಮಾಡ್ತಿದ್ದೆ.
ಹೌದು, ರಾಶಿ ನೀವು ಇಬ್ರು ಸೇರಿ ಮಾಡ್ತೀರಾ?
ಹಿಂಗೆ. ಹಾಂ, ಇಬ್ಬರು ಸೇರೇ ಮಾಡ್ತೇವೆ.
ಲಚ್ಚಣ್ಣ ಮತ್ತೆ?
ಅವ್ರ ಸಹಕಾರ ಇಲ್ಲದೆ ಎಂತೂ ಮಾಡಲು ಆಗ್ತಿಲ್ಲ.
ಹೌದು, ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮಾಡೋದು.
ಒಬ್ಬವನ ಹತ್ರ ಈ ಚೀಲ ತುಂಬಿ ಈಗ ಗುರ್ತ ಕೊಟ್ಟು ಹಿಂಗಿದ್ದೆಲ್ಲ ಮಾಡಲು ಆಗ್ತಿಲ್ಲ.
ಹೌದು.
ಹಾಗಾಗಿ ಅವರದ್ದು ಸಹಕಾರ ಬೇಕು.
ಈ ಎಲ್ಲ ಸಿಮೆಂಟ್ ಚೀಲದಲ್ಲಿ ಹಾಕಿದ್ರಾ?
ಹಾಂ, ಎಲ್ಲ ಸಿಮೆಂಟ್ ಚೀಲದಲ್ಲಿ ಹಾಕಿದ್ದೆ. ಅಂತಕ್ಕೆ ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕಿದರೆ ನೀರು ನಿಂತು ಹೋಗ್ತು.
ಹಾ
ಹಂಗಾಗಿ ಈ ಅಟ್ಲ ಮಾಡಿ ಈ ಸಿಮೆಂಟ್ ಚೀಲದಲ್ಲಿ ಹಾಕಿದರೆ ಅದು ನೀರೆಲ್ಲ ಇಳಿದು ಕೊಳೆ ಬರ್ತಿಲ್ಲ.
ಹಾ
ಈ ನೆಲಕ್ಕೆಲ್ಲ ಇಟ್ಟರೆ ನೀರು ಸಿಕ್ಕಿ ಸಿಕ್ಕಿ ಕೊಳೆ ಬಂದೋಗ್ತು.
ಓಹೋ, ಹಾ, ಸರಿ ಸರಿ.
ಅದಕ್ಕಾಗಿ ಈ ಥರ ಚೀಲದಲ್ಲಿ ಹಾಕಿದ್ವಿ.
ಈ ಚೀಲದೊಳಗೆ ಯಾವ ರೀತಿ ಮಣ್ಣು ಮತ್ತು ಗೊಬ್ಬರ ಎಲ್ಲ ಹಾಕ್ತಿ ಇಷ್ಟೆಲ್ಲ ಹೂ ಚಂದ ಬಿಡೋಲ್ಲ?
ಈ ಚೀಲದಲ್ಲಿ ಗಡ್ಡೆ ಹಾಕಬೇಕಿದ್ರೆ ಖಾಲಿ ಮಣ್ಣು ಹಾಕ್ತೆ.
ಫಸ್ಟು ಹಾ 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 ಗಡ್ಡೆ ಅದು ಯಾವಾಗ ಹಾಕ್ಬೋದು?
ಫಸ್ಟ್ ಮಣ್ಣು ಹಾಕ್ಕೊಂಡು ಗಡ್ಡೆ ಹುಗಿತೆ ಅದ್ರೊಳಗೆ. ಅದು ಚಿಗುರು ಬಂದ ಮೇಲೆ ಈ ದಡ್ಡಿ ಗೊಬ್ಬರ ಯಾವುದಾದ್ರೂ ಹಾಕ್ತೆ.
ಇದು ಹೂವು ಬಿಟ್ಟ ಮೇಲೆ?
ಹಾಂ, ಹೂ ಅಲ್ಲ, ಗಡ್ಡೆ ಇತ್ತು ಇದರೊಳಗೆ ಗಡ್ಡೆ ಇತ್ತು.
ಹಾ ಹಾ
ನಾವು ಹೂ ಬಿಟ್ಟ ಮೇಲೆ ಈ ಉದ್ದಂದು ಈ ಟೈಪಿಂದೆಲ್ಲ ಕಟ್ ಮಾಡಿ ಅದು ಚೀಲ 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 ಸರಿದಿಡ್ತೆ.
ಹಾ ಹಾ, ಸರಿ ಸರಿ ಸರಿ.
ಅವಾಗ ಗಡ್ಡೆ ಅದರೊಳಗೆ ಇತ್ತು.
ಓಹೋ, ಹಾ
ಅದಕ್ಕೆ ಜೂನ್ದಲ್ಲಿ ಆಗ ಅದು ಆ ಚೀಲವನ್ನು ಹಿಂಗೆ ಅಟ್ಲು ಮಾಡಿ ಹಾಕಿಡ್ತೆ.
ಹಾ, ಬೇರೆ ಕಡೆ ಇರ್ತೀಯ ಅಲ್ಲಿ ಸ್ವಲ್ಪ ನೆರಳಲ್ಲಿ.
ಹಾಕಿ ಗಡ್ಡೆ ಬೇರೆ ಬೇರೆ ಮಣ್ಣು ಹಾಕಿ, ಹೊಸ ಮಣ್ಣು ಹಾಕಿ ಅದನ್ನು ಹಾಕ್ತೆ.
ಹಾ ಹಾ ಹಾ
ಅದು ಚಿಗುರು ಬಂದ ಮೇಲೆ ಬರೀ ಮಣ್ಣೆಲ್ಲ ಹಾಕ್ತೆ.
ಹಾ ಹಾ
ಕಡೆ ಅದು ಚಿಗುರು ಬಂದ ಮೇಲೆ ಅದಕ್ಕೆ ದಡ್ಡಿ ಗೊಬ್ಬರ ಏನಾದ್ರು ಹಾಕ್ತೆ.
ಹಾ, ದಡ್ಡಿ ಗೊಬ್ಬರ ಮತ್ತೆ ಸಿಪ್ಪೆ.
ಹಾಂ, ಕಾಂಪೋಸ್ಟ್. ಕಾಂಪೋಸ್ಟ್ ಗೊಬ್ಬರ ಹಾಕಿ ಮೇಲಿಂದ ಈ ಅಡಿಕೆ ಸೊಪ್ಪೆಲ್ಲ ಮುಚ್ತೀವಿ.
ಓಹೋ.
ಈ ಒಣ ಚಾಲಿ ಸೊಪ್ಪೆಲ್ಲ ಮುಚ್ಚಿ ಇದು ಮಾಡ್ತೀವಿ. ಅಂದ್ರೆ ನೀರು ಇದು ಮಣ್ಣು ಸಿಡಿಯಲ್ಲ ಗಿಡಕ್ಕೆ ಹೇಳಿ ಆ ಚಾಲಿ ಸೊಪ್ಪೆಲ್ಲ ಹಾಕ್ತೀವಿ.
ಮಳೆಗಾಲ ಬಂತು ಅಂದ್ರೆ ಸಾಮಾನ್ಯವಾಗಿ ಡೇರೆ ಹೂವಿನ ರಾಶಿ.
ಡೇರೆ ಡೇರೆ ಹೂವೇ ರಾಶಿ.
ಎಲ್ಲ ಸೀಸನ್ ಅಲ್ಲೆಲ್ಲ ನಿಮ್ಮ ಮನೇಲಿ ಎಲ್ಲ?
ಹೌದು, ಆ ಸೀಸನ್ ಅಲ್ಲಿ ಅದು ಇತ್ತು. ಬೇಸಿಗೆಯಲ್ಲಿ ಸೇವಂತಿಗೆ, ಗ್ಲಾಡಿಲಸ್, ಗೊಂಡೇರು ಹಿಂಗಿದ್ ಮಾಡ್ತೀವಿ ಅಂಗಳದಲ್ಲಿ. ಈ ಮಳೆಗಾಲದಲ್ಲಿ ಸ್ವಾಭಾವಿಕವಾಗಿದೆ ಇಲ್ಲಿ.
ಅದೇ ಸಾವಿತ್ರಕ್ಕನ ಮನೆಗೆ ಬರೋದು ಅಂದ್ರೆ ರಾಶಿ ಖುಷಿ ಆಗ್ತದೆ. ಯಾಕಂದ್ರೆ ಬೇರೆ ಬೇರೆ ರೀತಿ ಹೂವಂತೂ ಸಿಕ್ತು. ಈಗಂತೂ ಬೇರೆ ಹೂವಿನ ರಾಶಿ ಇದೆ ಆ ಕಡೆ, ಎಲ್ಲ ಕಡೆ ಇಲ್ಲಿ ಕಾಣಿಸ್ತಾ ಇಲ್ಲ ನೋಡಿ. ಬೇರೆ ಬೇರೆ ರೀತಿ ಹೂವಂತೂ ಇತ್ತು, ಎಲ್ಲ ಹೂವು ಆಗೋದು.
ಬೇರೆ ಒಟ್ಟು ಒಂದು 100 ಜಾತಿ ಹೂವಿತ್ತು.
ರಾಶಿ ಖುಷಿ ಆಗುತ್ತೆ. 100 ಜಾತಿ ಗಿಡ ಇದ್ದ?
100 ಜಾತಿ ಗಿಡ ಇತ್ತು.
ಮತ್ತೆ ನಿಂಗೆ ಯಾರಿಗಾದ್ರೂ ಕೊಡ್ತೀರಾ?
ಕೊಡ್ತೀಯಾ? ಕೊಡ್ತೀಯ ಅಂದ್ರೆ ದುಡ್ಡಿಗೆಲ್ಲ ಕೊಡ್ತೀವಿಲ್ಲ.
ದುಡ್ಡಿಗೆಲ್ಲ ಕೊಡ್ತಿಲ್ಲ, ಯಾರಾದ್ರೂ ಕೇಳ್ತಾ
ಯಾರಾದ್ರೂ ಕೇಳ್ತಾ ಬಂದ್ರೆ ಅವಕ್ಕೆ ಹೆಣೆ.
ಮನೆಗೆ ಬಂದ್ರೆ ಮಾತ್ರ.
ಮನೆಗೆ ಬಂದ್ರೆ ಹಿಳ್ಳು ಇದನ್ನ ಹಳ್ಳಿ ಅದಕ್ಕಾಗಿ.
ಹಳ್ಳಿ ಅದಕ್ಕಾಗಿ ಮತ್ತೆ ಕಳಸಲ್ಲೆಲ್ಲ ಆಗ್ತಿಲ್ಲ.
ಕಳ್ಸಲ್ಲ.
ಯಾರಿಗೂ ಇದರ ಗಿಡ ಎಲ್ಲ ಸಿಗ್ತಿಲ್ಲ, ಮನೆಗೆ ಬಂದ್ರೆ ಮಾತ್ರ ಇದರ ಹಿಳ್ಳನ್ನ ಕೊಡ್ತಾವೆ.
ಈ ಮಾರಾಟ ದುಡ್ಡಿಗೆಲ್ಲ ಮಾರಾಟ ಮಾಡ್ತಿಲ್ಲ ಅಂತಕಂದ್ರೆ ಹೆಂಗ ಆಫೀಸಿಗಾಗಿ ಮಾಡ್ಕೊಂಡು.
ಹೌದು, ನಿಮಗೆ ಖುಷಿಗಾಗಿ ಮಾಡೋದು.
ಹೆಂಗ ಖುಷಿಗಾಗಿ ಮಾಡುತ್ತೆ. ಸಂಜೆ ಟೈಮ್ ಇಲ್ಲಿ ಬಂದು ಅಂಗಳದಲ್ಲಿ ಕೂತ್ಕೊಂಡ್ರೆ ಒಂಥರ ಖುಷಿ ಆಗ್ತದೆ, ಹೂವಿನ ಗಿಡದ ಮಧ್ಯ ಒಂದು ಇದು ಮಾಡೋದು. ಹಂಗಾಗಿ
ಸಂತೋಷ ಆಗ್ತದೆ, ಮನಸ್ಸಿಗೆ ನೆಮ್ಮದಿ ಸಿಗ್ತಲ್ವಾ?
ಮನಸ್ಸಿಗೆ ನೆಮ್ಮದಿ.
ಈ ಹೂವಿನ ಗಿಡ ನೋಡ್ತಾ ಇದ್ರೆ ನಿಜ
ಹೌದು, ಡೈಲಿ ಒಳಗೆ ಇದ್ದು ಇದ್ದು ಬೇಜಾರು ಬರ್ತದೆ. ಸಂಜೆ ಟೈಮ್ ಹೊರಗಡೆ ಬಂದ್ರೆ ಹೂವಿನ ಗಿಡ ನೋಡ್ಕೊಂಡು ಅದಕ್ಕೆ ಏನಾರು ವಾಗತಿ ಮಾಡೋದಿದ್ರೆ ಮಾಡ್ಕೊಂಡು.
ಮತ್ತೆ ಅಷ್ಟೇ ವಾಗತಿನೂ ಕೂಡ ಬೇಕಾಗ್ತದಲ್ವಾ?
ಅದು ಮಕ್ಕಳು ಬೆಳೆಸ್ದಂಗೆ ಬೆಳೆಸ್ತಾರೆ. ಸಣ್ಣಿಂದ ಮಕ್ಕಳು ಬೆಳೆಸಂಗೆ ಎಲ್ಲಿ ಹುಳ ಬಿತ್ತ, ಈಗ ಎಲೆ ಗರಿ ಆತ, ಅದು ಕೊಳತಿದ್ದ ಹೇಳೆಲ್ಲ ನೋಡಲ್ಲ. ಒಂದ್ಸರಿ ಅವು ಯಾವುದೇ ಗಿಡ ಆದ್ರೂ ಬಂತು, ಈ ತೋಟದಲ್ಲಾಗ್ಲಿ ಹೂವಿನ ಗಿಡಕ್ಕಾಗ್ಲಿ, ಮನುಷ್ಯರು ಒಂದು ಈ ಮಾತು, ಧ್ವನಿ, ಹಾಡು ಹಿಂಗಿದ್ದು ಕೇಳಿದ್ರೆ ಅವು ಸಹಜವಾಗಿ ಜಾಸ್ತಿನೇ ಬಿಡ್ತವೆ.
ಹೌದೌದು, ಹೌದಲ್ವಾ?
ಹೌದು. ಅವು ನೋಡಲ್ಲ.
ನಾವು ಮನುಷ್ಯರ ಹತ್ರ ಮಾತಾಡ್ದಂಗೆ ಈ ಗಿಡದ ಹತ್ರ ಮಾತಾಡೋದಿಲ್ಲ.
ಅವು ನೋಡಲ್ಲ ಹಿಂಗೆ. ಅಂದ್ರೆ ಯಾವುದೇ ಇದಿಲ್ಲ, ಮನುಷ್ಯರಂಗೆ ಒಡನಾಟ ಇಲ್ಲ ಆದ್ರೂ, ಚಲನೆ ಇಲ್ಲದೆ ಇದ್ರು ಅವು ಸ್ವಾಭಾವಿಕವಾಗಿ ಅದರ ಗ್ರಹಿಸ್ಕಿರ್ತ ಗಿಡ.
ಹೌದಲ್ವಾ?
ಹಂಗಾಗಿ ಈ ತೋಟದಲ್ಲಾಗ್ಲಿ ಏನೇ ಆಗ್ಲಿ, ನಾವು ದಿವ್ಸಕ್ಕೆ ಒಂದ್ಸರಿ ಯಾರು ಓಡಾಟ ಮಾಡಿ ಅವರ ಆರೈಕೆಯನ್ನು ಮಾಡೋದು, ಮಕ್ಕಳು ಮಾಡಿ ಸಾಕದಂಗೆ ಸಾಕು.
ಓಹೋ, ಅದೇ ಇಷ್ಟೆಲ್ಲ ಆರೈಕೆ ಮಾಡಿದ್ರೆ ಮಾತ್ರ ನಾವು ಇಷ್ಟೆಲ್ಲ ಹೂವು ಬೆಳೆ ತಗೊಳ್ಳಾಗ್ತದೆ.
ಹಾ ಹಾ ಮಾಡಲ್ಲ, ಇಲ್ಲದೆ ಇದ್ರೆ ಸ್ವಲ್ಪ ಕಷ್ಟ.
ಗಿಡದ ಬಗ್ಗೆನೂ ಒಳ್ಳೆ ಮಾಹಿತಿ ಕೊಟ್ಟಿದ್ದೀವಿ ನೀವು, ಖುಷಿ ಆಗ್ತದೆ.
ಹೌದು. ಹಾ,
ಅದೇ.
ಸಾವಿತ್ರಿಅಕ್ಕ, ಆ ಹೂ ರಾಶಿ ಚಂದ ಇದಲೆ.
ಹಾ ಹೌದು, ಈ ಹೂ ಚಂದ ಆಯ್ತು ಇದು.
ಓ ನೋಡು, ಒಂದಕ್ಕಿಂತ ಒಂದ್ ಚಂದ ಕಾಣಿಸ್ತಾ ಇದ್ದಲೆ.
ಹಾ, ಇದು ಚಂದ ಆಯ್ತು.
ಅದಕ್ಕೆ ನಿಂಗೆ ಎಂತ ಹೇಳ್ತಿ ಜಾಸ್ತಿ ನಿಂಗೆ ಗೊತ್ತಿದ್ದ?
ಇದಕ್ಕೆ ಗಿಡ್ಡ ಕಮಲಿ ಹೇಳ್ತಾರೆ.
ಓ, ಗಿಡ್ಡ ಕಮಲಿ ಹೇಳಿ.
ಹಾ, ಗಿಡ್ಡ ಕಮಲಿ ಇದು ಹಿಂಗಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಇದೆ ಉಂಟು.
ಮತ್ತೆ ಕಮಲಿ, ವಾ ಮಸ್ತ್ ಇದ್ದು. ಹಾ, ಅದಯ್ಯ. ಇದು
ಎಲ್ಲೋ.
ಇದು ಅರಿಶಿನ, ಬಟ್ಲ ಅರಿಶಿನ ಹೇಳ್ತಾ ಇದಕ್ಕೆ.
ಹಾ, ಬಟ್ಲಸ್ನ.
ಬಟ್ಲ ಇದು ಅಗ್ನಿಕುಂಡ ಹೇಳ್ತಾ ಇದಕ್ಕೆ.
ಸರಿ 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 ಸರಿ. ಓ, ಇದಕ್ಕಾ? ವಾ, ಇದು ಮಸ್ತ ಇದು ಹೂವು.
ಇದು ಕಪ್ಪು ಇದು ಹೇಳ್ತಾ ಇದಕ್ಕೆ ಬೀಟ್ರೂಟ್ ಡೇರೆ.
ಹಾ, ಕಪ್ಪು ಡೇರೆ. ಓ, ಬೀಟ್ರೋಟ್ ಕಲರ್. ವಾ, ಮಸ್ತ್ ಇದು.
ಬೀಟ್ರೂಟ್.
ಸ್ವಲ್ಪ ಬಾಡಿದ್ದು, ಅಂದ್ರೆ ಮಳೆ ಬಂದಿದ್ದಕ್ಕಾಗಿ.
ಮಳೆ ಬಂದಿದ್ದಕ್ಕೆ ಬಗ್ಗಿದ್ದು ಎಲ್ಲ ಒಜ್ಜಿಗೆ.
ಹಾ, ರಾಶಿ ಚಂದ ಇದು. ವಾ.
ಎತ್ತರ ಇದ್ದಿದ್ದಕ್ಕೆ ಕೊತ್ನ ಹಾಕೋದ್ ಕಷ್ಟ, ಹಂಗಾಗಿ ಅದು ಇದಾಯ್ತು.
ಹಾ ಹಾ, ಹೌದೌದು. ಆ ಕಡೆ ಇದೆ, ಈ ಕಡೆ, ಇನ್ನು ಮಧ್ಯದಲ್ಲಿ ಇನ್ನೇನು ಅಲ್ಲಿ ತನಕನೂ ಹೂವಿನ ರಾಶಿ ಅಲ್ದಾ?
ಹೌದು, ಅಲ್ಲಿ ತನಕನೂ ಹೂವಿನ ರಾಶಿನೇ.
ಹಾ.
ಅಲ್ಲಿಂದನೂ ಇಲ್ಲಿಂದನೂ ಇದಕ್ಕೆ ಅಗ್ನಿಕುಂಡ ಹೇಳ್ತಾ ಇಲ್ಲಿ ಬಾಯಿದ್ದು.
ಓ, ಅದಕ್ಕಾ? ಹಾ, ಸರಿ ಸರಿ ಸರಿ.
ಇದಕ್ಕೆ ಅಗ್ನಿಕುಂಡ ಹೇಳ್ತಾ.
ಕೇಸರಿ ಟೈಪ್. ಹಾ, ಅದಕ್ಕೆ ಇದು ಈ ತರ ದಬ್ಬೆಯನ್ನ ಎತ್ತಕ್ಕಾಗಿ ಅಲ್ಲೆಲ್ಲ ಕಡೆ ಹಾಕಿದ್ದಿ?
ಈ ದಬ್ಬೆ ಈ ಈ ಈ ದಬ್ಬಿಗೆ ಸಪೋರ್ಟ್ ಆಗಿ, ಅಂದ್ರೆ ಬೀಳಲಾಗ ಹೇಳಿ, ಮಳೆಗಾಲದ ಗಾಳಿ ಹೊರ್ತಕ್ಕೆ ಇದು ಬೀಳಲಾಗ ಹೇಳಿ, ಗಿಡ ಬೀಳಲಾಗ ಹೇಳಿ ಈ ಸಪೋರ್ಟಿಂಗ್ ಕೊಟ್ಟಿದ್ದೆ.
ಹಾ ಹಾ ಹಾ, ಬೀಳ್ಲ ಗಾಳಿ. ಹಾ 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 ಹಾ, ಸರಿ ಸರಿ ಸರಿ. ಹಾ
ಈ ಸಪೋರ್ಟಿಂಗು ಇದು ಈ ಗಿಡಕ್ಕೆ ದಬ್ಬೆ ಕೊಟ್ಟು ಕೊಟ್ಟಿದ್ದೆ ಹಿಂಗೆ.
ಹಾ ಹಾ, ಓಹೋ, ಸರಿ ಸರಿ. ಎಲ್ಲ ಗಟ್ಟಿಯಾಗಿ ನಿಂತ್ಕೊಂಡಿದ್ದು ಅಲ್ದಾ?
ಹಂಗಾಗಿ ಗಟ್ಟಿಯಾಗಿ ನಿಂತ್ಕೊಂಡು ಈ ಸಪೋರ್ಟಿಗೆ ಕೊಟ್ಟಿದ್ದೆ ಇದನ್ನು.
ಹಾ, ಸರಿ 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 ಸರಿ. ಹ್ಮ್.
ಈ ಇದಕ್ಕೆ ಸಪೋರ್ಟ್ ಅದು ಸಪೋರ್ಟ್ ಆಗಿ ಕೊಟ್ಟಿದ್ದೆ.
ಹಾ, ಸರಿ ಸರಿ. ಈ ಡಬ್ಬೆ ಎಲ್ಲ ಕೊಡೋದೆಲ್ಲ ಸುಮಾರು ಕೆಲಸ ಆಗ್ತಲ್ದ?
ಹೌದು, ರಾಶಿ ಕೆಲಸ.
ಅದೇ ಹಿಂಗ ಮೇದಿಂದಲೇ ಶುರು ಮಾಡ್ತೀರ?
May June first, June ಮಧ್ಯಂತರದಲ್ಲಿ ಶುರು ಮಾಡ್ತೇವೆ.
ಹಾ, June first week. ಹಾ
ಅಂದ್ರೆ ಚೌತಿ ಗಣೇಶ ಚತುರ್ಥಿಗೆ ಈ ತರ ಹೂ ಬಿಡಬಹುದು. ಆ ತರದ ಇದ್ರೊಳಗೆ ಜೂನ್ ಎಂಡಿಗೆ ಹಾಕಿದ್ರೆ ಗಣೇಶ ಚತುರ್ಥಿಗೆ ಈ ತರ ಹೂ ಬಿಡ್ತೀವಿ.
ಹಾ ಹಾ,
ಶ್ರಾವಣ ಮಾಸದಿಂದ ಶುರು ಆಗ್ತದೆ.
ಹೌದೌದು. ಜೂನ್, ಅದೇ ಜೂನ್ ಫಸ್ಟಿಗೆ.
ಶ್ರಾವಣ ಮಾಸದಿಂದ ಶುರು ಆಗ್ತು, ಜೂನ್ ಫಸ್ಟಿಗೆ ಬರ್ತದೆ.
ಹಾ, ಅದೇ ಅದೇ ಅದೇ.
ಜೂನ್ ಫಸ್ಟಿಗೆ ಹಾಕಿದ್ರೆ ಈ ಶ್ರಾವಣ ಮಾಸದಿಂದ ಭಾದ್ರಪದ ಮಾಸಕ್ಕೆ ಫುಲ್ಲು ಹೂ ಬಿಡುತ್ತೆ.
ಹಾ ಹಾ, ಅದೇ ಈ ಡೇರೆ ಸೀಸನ್ನೇ ಹಂಗಲ್ದಾ?
ಹಂಗೆ. ಡೇರೆ ಸೀಸನ್ ಹಂಗೆ.
ಹಾ,
ಈ ಶ್ರಾವಣ ಮಾಸಕ್ಕೆ ಬರೋ ಒಳ್ಳೆ ಜೂನ್ ಎಂಡಿಗೆ ಹಾಕ್ತೇವೆ ನಾವು.
ಹೌದೌದು. ಮೇನ್ ಅಂದ್ರೆ ಗಣಪತಿ ಹಬ್ಬಕ್ಕೆ ಹೇಳೆ ಈ ಹೂವಿನ ರಾಶಿ.
ಗಣಪತಿ ಹಬ್ಬಕ್ಕೆ ಬೇಕು ಒಳ್ಳೆ, ಗಣಪತಿ ಹಬ್ಬಕ್ಕೆ ಡೇರೆ ಬೇಕೇ ಬೇಕು ಹಂಗೆ.
ಹಾ, ಓಹೋ.
ಹಂಗಾಗಿ
ಅಲ್ಲ, ನಿಂಗೂ ಮತ್ತೆ ಎಲ್ಲ ಸೀಸನಲ್ಲೂ ಒಂದೊಂದು ಹೂವನ್ನ, ಹೂವಿನ ಗಿಡ ಬೇರೆ ಬೇರೆನ ಹಾಕ್ತಾನೆ ಇರ್ತದೆ ಆಯ್ತಾ? ಡೇರೆ ಹೂವು ಮತ್ತೆ ಗ್ಲಾಡಿಯೋಲೆಸ್. ನಿಂಗೊಂದ್ 2-3 ತಿಂಗಳ ಹಿಂದೆ ಅದೊಂದು ಕೂಡ ವಿಡಿಯೋ ಮಾಡಿದ್ವಿ.
ಗ್ಲಾಡಿಲಸ್. ಗ್ಲಾಡಿಲಸ್ ಇತ್ತು ಮೇದಲ್ಲಿ ಗ್ಲಾಡಿಲಸ್, ಏಪ್ರಿಲ್ ಮೇದಲ್ಲಿ.
ಹಾ, ಮತ್ತೆ ಗೊಂಡೆ ಹೂವಿಂದು ಮಾಡ್ತಾರಲ್ಲ, ಸೇವಂತಿಗೆ, ಎಲ್ಲ ರೀತಿಯ ಇವು ಗಿಡ ಹೂವನ್ನ ಇವು ಮಾಡ್ತಾ ರಾಶಿ ಅಂದ್ರೆ ರಾಶಿ ಖುಷಿ ಆಗ್ತದೆ.
ಗೊಂಡೆ ಹೂವಿಂದು ಮಾಡ್ತೀವಿ, ಸೇವಂತಿಗೆ ಎಲ್ಲದೂ ಮಾಡ್ತೀವಿ. ಹೌದು. ಹೌದು.
ಎರಡು ತಂಪು ಮಸ್ತನ ಮಸ್ತ್ ಇದ್ದು. ಮತ್ತೆ ನೋಡೋಣ, ಎಲ್ಲ ಗಿಡ ನೋಡ್ತಾ ಹೋಗೋಣ ಹಿಂಗೆ. ಇದೊಂದು ವೈಟ್, ಸ್ವಲ್ಪ ಕ್ರೀಮ್ ಕಲರ್.
ಅದೇ ಇದು ಕೆಂಪು ಲಿಲ್ಲಿ ಪುಟ್ಟು ಹೇಳ್ತಾ ಇದಕ್ಕೆ.
ಓ, ಕೆಂಪು ಲಿಲ್ಲಿ ಹಾ, ಇದು ಲಿಲ್ಲಿ ಅದು ಅಲ್ವಾ?
ಕೆಂಪು ಲಿಲ್ಲಿ ಪುಟ್ಟು ಲಿಲ್ಲಿ ಪುಟ್ಟಿನೇ ಕೆಂಪುದು, ಕೇಸರಿದೆಲ್ಲ ಕೆಂಪುದು.
ಹಾ ಹಾ, ವಾ, ಮಸ್ತ್ ಇದು. ಹಾ
ಇದಕ್ಕೆ ನಂಗೆ ಇಷ್ಟೆಲ್ಲ ಹೂವು ಬಿಡಲ್ಲ.
ಹಾ
ಇದಕ್ಕೆ 19 ಎಲ್ಲ ಸ್ಪ್ರೇ ಕೊಡ್ತೀಯ ಒಂದು ಬುಡ ಕೊಳೆದೇ ಇದ್ದಂಗೆ COC ಗ್ಲೈಸೆಟ್ ಹೇಳಿ ಅದನ್ನ ಡ್ರೆಂಚ್ ಮಾಡ್ತೀಯ.
ಹಾ ಹಾ ಹಾ,
ಅರ್ಧ 15 ದಿವಸ, ಒಂದ್ ತಿಂಗಳಿಗೆ ಅಂದ್ರೆ ಗಿಡ ಕೊಳೀತು ಹೇಳಿ ಈ ಎಲೆ ಎಲ್ಲ ಕೆಂಪಾತು ಅಂದ ಕೂಡಲೇ.
ಮತ್ತೊಂದ್ಸಲ ಹೇಳು, ಗಿಡ ಕೊಳೆದೋದಂಗೆ ಎಂತ ಸ್ಪ್ರೇ ಮಾಡ್ತಾ?
ಹಾ, ಗಿಡ ಕೊಳಿದೆ ಇದ್ದಂಗೆ ಇದಕ್ಕೆ ಬ್ಲೈಟೆಕ್ಸ್ ಹೇಳಿ ಇದನ್ನ ಡ್ರೆಂಚಿಂಗ್ ಮಾಡ್ತೀವಿ, ಹೊಯ್ತೆ.
ಹಾ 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 ಸರಿ.
ಒಂದೊಂದು ಇಷ್ಟು ದೊಡ್ಡ ಲೋಟದಲ್ಲಿ ಒಂದೊಂದು ಲೋಟ ಹೊಯ್ತೆ.
ಓಹೋ, ಎಲ್ಲ ಬುಡಕ್ಕ?
1 ಲೀಟ್ರಿಗೆ 330 ಗ್ರಾಮ್ ಹಾಕಿರ.
ಹಾಕಿ, ಸರಿ ಸರಿ.
ಹಾಕಿ ಅದನ್ನ ಡ್ರೆಂಚ್ ಮಾಡ್ತೇವೆ. ಕಡೆಗೆ ಇದಕ್ಕೆ 15 15 ದಿವಸಕ್ಕೆ 19 ಹೇಳೋ ಒಂದು ಸಿಕ್ತು, ಎಲ್ಲ ಕಡೆನೂ ಸಿಕ್ತು ಅದು. ಅದನ್ನು ಸ್ಪ್ರೇ ಮಾಡ್ತೀವಿ.
ಅದೆಂತಕ್ಕಾಗಿ ಸ್ಪ್ರೇ ಮಾಡೋದು?
ಅದು ಚಲೋ ಹೂ ಬಿಟ್ಟು ಗೊಬ್ಬರ, ಗೊಬ್ಬರಕ್ಕೆ.
ಹೂ ಜಾಸ್ತಿ ಬಿಡಲ್ಲ? ಹಾ, ಸರಿ, ನಾನು ಆ ಕಡೆಯಿಂದ ಬರ್ತೀನಿ ಒಂದ್ಸರಿಯಾ. ಇಲ್ಲಂತೂ ಹೂವಿನ ರಾಶಿ ನೋಡಿ.
ಈ ಹೂ ಚಂದ, ಈ ಹೂ ಚಂದ ಇದೆ.
ರಾಶಿ ಚಂದ ಇದೆ.
ಇದು ಇದು ಚಂದ.
ಹೋಗಿ ಗೊಂಚಿಲು ಗೊಂಚಿಲು ಆಗೋದು ಅಂತ.
ಇದು ಇದು ಎತ್ತರ ಆಗಿದ್ದಕ್ಕೆ ಬಗ್ಗಿದ್ದು.
ರಾಶಿ ಚಂದಿದ್ದು ಕಲರ್ ಅಂತುವ ಅದ ಈ ಕೈಗೆ ಸಿಗ್ತಿಲ್ಲ, ಎಷ್ಟು ಹೈಟ್ ಉಂಟು.
ಹೌದು, ಇದು ಕೆಂಪು.
ಹಾ, ಕೆಂಪು.
ಹಾ, ಕೆಂಪು.
ಹಾ.
ಚಂದ. ಇದು ಗೆಂಟಿಗೆ.
ಇದು ಗೆಂಟಿಗೆ ಬಣ್ಣ.
ಹಾ, ಗೆಂಟಿಗೆ ಬಣ್ಣ ಕಡ್ಡಿ. ಅಂದ್ರೆ ಗೆಂಟಿಗೆಲ್ಲ ಅಬ್ಬಲ್ಗೆ ಬಣ್ಣ, ಅಬ್ಬಲ್ಗೆ ಬಣ್ಣ, ಅಬ್ಬಲ್ಗೆ ಕಲರ್.
ಇದು ಮತ್ತೆ ಸ್ವಲ್ಪ ಚೇಂಜ್.
ಇದು ಚೇಂಜ್, ಇದು ಚೇಂಜ್.
ಅದೇ ಅದೇ.
ಇದು ಅಬ್ಬಲ್ಗೆ ಕಲರ್ ಬೇರೆ.
ಎಷ್ಟು ಗೊಂಚಿಲು ಬಿಡ್ತಾ ಇದೆ ನೋಡಿ ಅದು. ರಾಶಿ ಅಂದ್ರೆ ರಾಶಿ ಬಿಟ್ಟಿದೆ. ಇದು ಸ್ವಲ್ಪ ಚೇಂಜ್, ಅಬ್ಬಲ್ಗೆ ಕಲರ್.
ಅಲ್ಲ, ಅದು ಅಬ್ಬಲ್ಗೆ ಕಲರ್.
ಇದು ಅಬ್ಬಲ್ಗೆ ಕಲರ್.
ಅದು ಅಬ್ಬಲ್ಗೆ ಕಲರ್. ಇದು ಸಾದಾ ಇದ್ರ ಕಡ್ಡಿ, ಕೇಸರಿ ಕಡ್ಡಿ ಇದ್ರ
ಚಂದ ಇದೆ. ಇದು ಯಾವುದೋ ಒಂದು ಉಂಡೆ.
ಅದು ಕೇಸರಿ ಉಂಡೆ.
ಕೇಸರಿ ಉಂಡೆ.
ಇದು ಕೆಂಪು, ಇದು ಕೆಂಪು ಕಡ್ಡಿ.
ಇದು ಕೆಂಪು ಕಡ್ಡಿನಾ?
ಇದು ಇದು ಟಗರು ಬಣ್ಣ.
ಇದು
ಕಬ್ಬಿಣಿ. ಹಾ, ಕಬ್ಬಿಣಿ, ಅದು ಕಬ್ಬಿಣಿ. ಕೆಂಪು. ಇದು ಬಟ್ಲು ಬೆಳೆ, ಇದು ಬಟ್ಲು ಬೆಳೆ, ಬೆಳೆ. ಹಾ, ಬಟ್ಲು ಬೆಳೆ.
ಇದು ಚಂದ ಕಾಣುತ್ತೆ.
ಇದು ಬಂಗಾರ ಬಣ್ಣ.
ಬಂಗಾರ ಬಂಗಾರ
ಇದು
ಬಂಗಾರ ಬಂಗಾರ ಕಲರ್ ನೆನಪಂತು.
ಇದು ಕೆಂಪು. ಇನ್ನೂ ಸುಮಾರು ಕಲರ್ ಹೂ ಬಿಡೋದಿತ್ತು, ಬಿಟ್ಟಿದ್ದಿಲ್ಲ.
ಇನ್ನೂ ಒಂದಷ್ಟು ಹೂ ಬಿಡದಿದ್ದಡ.
ನವರಾತ್ರಿಗೆ, ದಸರಾಕ್ಕೆ ಹೂ ಬಿಡ್ತೇನೆ. ದಸರಾಕ್ಕೆ ಹೂ ಬಿಡುತ್ತೆ. ಇನ್ನೂ ಹೂ ಬಿಡೋದಿತ್ತು.
ಹೂ ಬಿಟ್ಟಿತ್ತು. ಹೈಟ್ ಹೈಟ್ ಉಂಟು ನೋಡು ಗಿಡ ಅಲ್ಲವಾ?
ಹೌದು, ಕಟ್ಟು ಹಾಕೋದು ಕಷ್ಟ.
ಇಷ್ಟೊಂದು ಹೈಟ್.
ಕಟ್ಟು ಹಾಕೋದು ಕಷ್ಟ.
ಅದೇ.
ಇದಕ್ಕೆ ದಬ್ಬೆ ಸಾಕೋದಿಲ್ಲ, ಹಂಗ ಬಗ್ಗೋದಿಲ್ಲ.
ಹಾ.
ಹೂ ಹೂ ಅಜ್ಜಿಗೆ ದೊಡ್ಡ ದೊಡ್ಡ ಹೂವಾಗಿದ್ದಕ್ಕೆ ಹೂ ಅಜ್ಜಿಗೆ ಬಿದ್ದು ಹೋಗ್ತದೆ.
ಎಷ್ಟು ಕಷ್ಟಪಟ್ಟು ನಾವು ಅದನ್ನ ಮಾಡವು ಅಂದ್ರೆ ಅಲ್ದಾ?
ಹಾ, ಹೌದು.
ಮಾಡಲೇಬೇಕು.
ಅದೇ ಮಕ್ಕಳಿಗೆ ಪ್ರೀತಿಯಿಂದ ಮಾಡುವ
ಹ್ಮ್
ಹೂವು. ಇದು ಅರ್ಶಿಣ ಡೇರೆ ಇದು.
ವಾ. ಹಾಂ, ಸರಿ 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 ಸರಿ.
ಇದು ಎಂಥದ್ದು ಬೀಟ್ರೂಟ್ ಡೇರೆ.
ಹಾ.
ಬೀಟ್ರೂಟ್ ಡೇರೆ ಇದು.
Beetroot.
ಹಾ.
Same to same colour beetroot ಅಲ್ದಾ?
ಬೀಟ್ರೂಟ್ ಡೇರೆ.
ಅದೇಯಾ.
ಹೌದು.
ಮಸ್ತ್ ಇದೆ.
ಲಿಲ್ಲಿ ಪುಟ್ಟು.
ಲಿಲ್ಲಿ ಪುಟ್ಟು.
ಹಾ, ಇದು ಬೆಳೆ ಉಂಡೆ.
ಹಾಂ.
ಬೆಳೆ ಉಂಡೆ.
ಬೆಳೆ ಉಂಡೆನಾ?
ಮಾಸ್ಲ ಬೆಳೆ.
ಹಾಂ ಹಾಂ ಹಾಂ.
ಬೆಳೆ ಉಂಡೆ.
ಹಾಂ.
ಇದು ಮಾಸ್ಲ ಅರ್ಶಿನ, ಅರ್ಶಿನ ಉಂಡೆ.
ಹಾಂ, ವಾ, ಸಖತ್ ಕಾಣ್ತಾ ಇದ್ದೆ.
ಇದು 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 ಚೆನ್ನಾಗಿ ಮಗ್ಗಿತ್ತು.
ಅದೇ ಅದೇ. ಮುರಿದೋಗ್ತಾನೆ ಕಾಣಿಸ್ತು.
ಹಾ, ಇಲ್ಲ.
ಅದೊಂಥರ.
ಕತ್ನ ಹಾಕವು ಇದು. ಕತ್ನ ಹಾಕವು. ಇದು ಸಿಕ್ಕುತ್ತಿಲ್ಲ.
ಹಾಂ ಹಾಂ, ಅದಕ್ಕೆ ಹಿಡ್ತಾ ಸಿಗವಳೆ ಕಟ್ಟಿ ಇಡ್ತಾರಾ?
ಹಿಡ್ತಾ ಸಿಗವು.
ಅಲ್ಲೇ ಕಟ್ಟೆ ಬಿಟ್ಟಿಯಾ? ಅದೊಂದು ಕೆಲಸ ಆಗುತ್ತಲ್ದ?
ಇದು ಹಿಂಗೆ ಟೈಮ್ ಇದ್ದವಾಗ ಅದು ಎಲ್ಲಿ ಬೀಳ್ತು, ಎಲ್ಲಿ ಇದಾಗ್ತು ಎಲ್ಲ
ಎಲ್ಲ ನೋಡ್ತಾ ಇರೋವು.
ನೋಡ್ತಾ ಇರೋ ದಿವಸ ಒಂದ್ಸರಿ ಓಡಾಡೋದು. ಎಲ್ಲಿ ಹೂವಿನ ಇದು ಬಿದ್ದು.
ಇದು ಹೈಟ್ ಇದು ಏ ಎಂತತ್ತು?
ಇದು ಅಗ್ನಿಕುಂಡ.
ವಾ, ಅಗ್ನಿಕುಂಡ.
ಇದು ಬಂಗಾರದ ಉಂಡೆ.
ಬಂಗಾರದ ಉಂಡೆ.
ಹಾ.
ಹಾಂ, ಸರಿ ಸರಿ ಸರಿ, ಮಸ್ತ್ ಆಯ್ತು.
ಉಂಡೆ.
ಹಾಂ, ಈ ಒಂದು ಹೂವು ಎಷ್ಟು ಸುಮಾರು ಎಷ್ಟು ದಿವಸ ಇರ್ತು ಆದರೆ?
ಒಂದು ಹೂವು ಒಂದು 5-6 ದಿವಸ ಇತ್ತು.
5-6 ದಿವಸ ಇರ್ತಾ? ಓಹೋ.
5-6 ದಿವಸ ಇತ್ತು.
ಹಾಂ.
ಅದೇ ಅಂತ ಕೇಳಿದ್ರೆ ಒಂದು ಬಡ್ದಂಗೆ ಮತ್ತೊಂದು ಆಗ್ತಾ ಇತ್ತು.
ಹಾಂ.
ಹಂಗಾಗಿ ಗಿಡದಲ್ಲಿ ಹೂ ತುಂಡೆ ಆಗ್ತಿಲ್ಲ.
ಅದೇ. ಹೌದು.
ಹೂ ಕರೆಕ್ಟ್ ಆಗ್ತಾನೆ ಇತ್ತು.
ಈ ಹೆಂಗಕ್ಕೆ ಅಪರೂಪಕ್ಕೆ ಬಂದವಕ್ಕೆ ಇಷ್ಟು ಖುಷಿ ಆಗ್ತು, ನಿಂಗಕ್ಕ ಮಾಡೋಕೆ ಎಷ್ಟು ಖುಷಿ ಆಗ್ತಾನಲ್ದ ರಾಶಿ.
ಡೇರೆ ಅಂದ್ರೆ ಅದ್ರ ವಾಗತಿಗೆ ಬಂದ್ಬಿಟ್ರು ಹೋಗೋವಳು ಕಾಣ್ತಾ ಇಲ್ಲ.
ಹಾ.
ಮನೆ ಒಳಗೆ ಅಡುಗೆ ಎಲ್ಲ ಯಾರು ಮಾಡೋರು ಇದ್ರೆ.
ಓ ಹೌದು, ಕರೆಯ. ಇದು ಯಾವ ಕಲರ್ ಆತು?
ಜಂತಿಗೆ ಕಲರ್.
ಹಾಂ, ಅದೇ.
ಇದು ಅಚ್ಚ ಬೆಳೆ ಉಂಡೆ.
ಇದು ಅಚ್ಚು ಬೆಳೆ ಉಂಡೆನಾ? ಹಾಂ.
ಅಚ್ಚ ಬೆಳೆ ಉಂಡೆ. ಅದು ಮಾಸ್ಲ ಬೆಳೆ, ಇದು ಅಚ್ಚ ಬೆಳೆ.
ಓಹೋ, ಅದರಲ್ಲೇ ಸ್ವಲ್ಪ ಚೇಂಜ್ ಅಲ್ದಾ?
ಸ್ವಲ್ಪ ಚೇಂಜ್.
ಸಂದು ಸಂದಿಲೆ ಹೂಗಳ ರಾಶಿ.
ಹೌದು, ಇದಾದ್ರೂ ಇದಾಗುತ್ತೆ.
ಸ್ವಲ್ಪ ಹೆಣೆ ಇದಾಗೊತ್ತು ಅದಾ? ಹಾಂ.
ಆಸ್ಪದ ಆಗ್ತಾ ಇಲ್ಲ.
ಓಹೋ, ಅದೇ ಸಿಗ್ತಾ ಇಲ್ಲ ಅಲ್ದಾ?
ಹೌದು.
ಹೌದೌದು.
ಇದು ಇದು ಹಂಡೆಪಟ ಇದು.
ಹಾಂ. ಅದೇ.
ಕೆಂಪು.
ಓ, ಚೇಂಜ್ ಚೇಂಜ್ ಇದಲ್ದ?
ಹಾ, ಚೇಂಜ್ ಇದ್ದು, ಕಲರ್ ಚೇಂಜ್.
ಹೌದು ಹೌದು ಹೌದು. ಹಾಂ, ಆಯ್ತು, ರಾಶಿ ಚಂದ ಇದೆ.
ಇದು ಚಕ್ರ ಡೇರೆ.
ಎಲ್ಲ ಇಲ್ಲ ಅಲ್ಲಲ್ಲ.
ಹಾ, ಸಪೋರ್ಟಿಗೆ.
ಅದೇ ಅಲ್ಲಿ ತನಕನೂ ಸಪೋರ್ಟಿಗೆ ಬೇಕು ಹೇಳಿ ಅಲ್ಲಲ್ಲಿ ದಬ್ಬೆಯನ್ನು ಕೊಟ್ಟು ಅದನ್ನು ಗಟ್ಟಿ ಮಾಡಿದ್ದ.
ಕೂಡಲೇ
ಅಲ್ಲ, ಒಂದು ಸ ಎಲ್ಲದೂ ಇದಾಗ್ತದೆ. ಹಾಂ ಹಾಂ, ಸಾಕು.
ಇದು ಚಕ್ರ ಡೇರೆ ಅಂತ, ಚಕ್ರ ಡೇರೆ.
ಓ.
ಇದು.
ಅದೆಂಥದ್ದು, ಚಕ್ರ ಡೇರೆನಾ?
ಚಕ್ರ ಡೇರೆ.
ಚಕ್ರ ಡೇರೆ. ವಾ, ಕಲರ್ ನೋಡು, ಮಸ್ತ್ ಅಂದ್ರೆ ಮಸ್ತ್ ಇದ್ದು. ಚಂದಿದ್ದೆ.
ಇಲ್ಲಿ ಚಂದ ಕಾಣ್ತದೆ ನೋಡಿ.
ಇದು? ಇದು?
ಇದು ಕೆಂಪುದು, ಅವಾಗ ಹೇಳಿ.
ಹಾಂ ಹಾಂ ಹಾಂ, ವಾ, ಎಷ್ಟು ಚಂದ ಕಾಣ್ತು ಸಾವಿತ್ರಕ್ಕೆ ನೋಡಿ.
ಇದು ಇದು.
ಅದಯ್ಯ.
ಮಾಸ್ಲ ಕೆಂಪು ಇದು.
ಹಾಂ, ಚಂದಿದ್ದು.
ಇದು ಇಲ್ಲಿ, ಇದು ಸಿಂಹದ ಮುಖ ಇದು. ಇದು.
ನೋಡಿದ್ರಲ್ದ ಎಲ್ಲರೂ, ಡೇರೆ ಹೂವಂತೂ ರಾಶಿ ಅಂದರೆ ರಾಶಿಯಾಗಿತ್ತು. ಗಿಡದ ಬಗ್ಗೆ ಮಾಹಿತಿಯನ್ನು ಕೂಡ ಸಂಪೂರ್ಣವಾಗಿ ಸಾವಿತ್ರಕ್ಕ ಅವರು ಕೊಟ್ಟರು. ತುಂಬ ಚೆನ್ನಾಗಿ ಮಾಹಿತಿಯನ್ನು ಅವರು ಕೊಟ್ಟರು. ನನ್ನ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋನ ನೋಡಿ. ಇಲ್ಲಿ ನೋಡಿ, ಎಷ್ಟು ನೀಟಾಗಿ ಗಿಡವನ್ನು ಬೆಳೆಸಿದ್ದ ಅಂದರೆ ಎಲ್ಲ ಚೀಲಗಳು ಕೂಡ ಒಂದೇ ಒಂದೇ ರೀತಿಯದ್ದು, ಅಷ್ಟೇ ಸಮ ಪ್ರಮಾಣದಲ್ಲಿ ಅದಕ್ಕೆ ಬೇಕಾಗಿರುವಂಥ ಗೊಬ್ಬರವನ್ನು ಹಾಕಿ ನೀಟಾಗಿ ನಿಲ್ಲಿಸಿ ಗಿಡವನ್ನು ಫಸ್ಟ್ ಕ್ಲಾಸಾಗಿ ಮಾಡಿದ್ದ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತು. ಅಲ್ಲಿ ಒಂದು ಸರಿ ನೋಡವು ಹೇಳಿ ಇಷ್ಟ ಇದ್ದವು ಹೋಗಿ ಬನ್ನಿ. ನನಗಂತೂ ತುಂಬ ಇಷ್ಟ. ಇವರ ಮನೆಯ ಸುತ್ತಮುತ್ತಲೂ ಹಸಿರು ವಾತಾವರಣ, ತೋಟ ಎಲ್ಲವೂ ಕಣ್ಣಿಗೆ ಹಬ್ಬ, ತುಂಬ ಚೆನ್ನಾಗಿತ್ತು.